ಆಯ್ತು, ಅದ್ ಮತ್ತೆ ನೋಡೋಣ ಕಳಿಸಿ ಈಗ.
ಹೇಳಿ.
ನಿನ್ನಷ್ಟು ತಜ್ಞ ಎಲ್ಲಾ ರಂಗದಲ್ಲಿ ಸರ್ವ ಕಲಾ ವಲ್ಲಭ ಚಲುವರಾಯ ಸ್ವಾಮಿ ನಿನ್ನ ಹೆಸರು ಇಟ್ಕೊಂಡಿದ್ರು.
ಸಾಧ್ಯನೇ ಇಲ್ಲ. ಆಟ್ಪುಲ್ಲಿ ಹೇಳಿದೆ, ನೀವು ಸುಮ್ನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನೇನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅದು ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ನಾಯಕ್ರೆ, ಸಕಲ ಕಲಾ ವಲ್ಲಭ ಅಂದ್ರೆ ಏನು
ನೀವು ಬುದ್ಧಿವಂತರಿದ್ದೀರಾ, ಆದ್ರೆ ಅದರ ಬಗ್ಗೆ ಖಂಡಿತ ಒಪ್ಪಕ್ಕೆ ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಅಲ್ಲ ನೀವು ಈಗ
ಸರ್?
ಆದ್ರೆ
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ.
ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್? ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ,
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಮತ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ GT ದೇವರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗ್ ಗೊತ್ತಿದೆ, ನಮಗ್ ನಿಮಗ್ ಗೊತ್ತಿದೆ. ಅದನ್ನ ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವ್ದು ತಜ್ಞ ಅಂತ ನಾನೇನ್ ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಅಲ್ಲ, ನೀವು ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ,
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ಒಂದ್ ನಿಮಿಷ ಕೇಳಪ್ಪ. ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದ್ರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತ ಹೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಜಾಸ್ತಿ ಕಲ್ತಿದ್ರೆ ಹೇಳಿ.
ಆದ್ರಿಂದ ಎಲ್ರೂ ತಜ್ಞರೇ.
ನಾವು.
ಆರ್ಥಿಕ ತಜ್ಞ ಅಂತಂದು ಯಾರು ಎಲ್ಲೂ ಬಿರುದಿಲ್ಲ. ಹಾಗೀಗ ನಿನಗಿರುವಂತ ಕಲೆಗಳು ನಮ್ ಕಡೆ ಇಲ್ಲಲ್ಲಪ್ಪ, ನಾ ಏನ್ ಮಾಡ್ಲಿ?